Hi friends, welcome back to my channel Be Happy. ಇವತ್ತು ನಾನು ನಾರ್ಮಲ್ ಆಗಿ ಎಲ್ಲ ಚಾಟ್ಗಳಲ್ಲಿ ಬಳಸೋ ಅಂತಹ ಸೇವ್ ಅಥವಾ ಓಂಪುಡಿ ಅಂತ ಹೇಳ್ತಾರಲ್ವ, ಆ ರೆಸಿಪಿನ ಮಾಡ್ತಾ ಇದ್ದೀನಿ. ಮನೇಲೇ ನಾವು ಆರಾಮಾಗಿ ಮಾಡ್ಕೋಬೋದು. ಹೊರಗಡೆ ದುಡ್ಡು ಕೊಟ್ಟು ಆ ಪ್ಯಾಕೆಟ್ಸ್ನ ತೊಗೊಂಬಂದರೆ ತುಂಬ ಕಾಸ್ಟ್ಲಿ ಇರುತ್ತೆ ಮತ್ತು ಸೇವ್ ಕೂಡ ತುಂಬ ಕಡಿಮೆ ಇರುತ್ತೆ. ನಾವು ಮನೆಯಲ್ಲಿ ಕೇವಲ ಒಂದೇ ಒಂದು ಪಾವು ಕಡಲೆ ಹಿಟ್ಟನ್ನ ಯೂಸ್ ಮಾಡಿಕೊಂಡು ತುಂಬ ಸೂಪರಾಗಿ ಎಷ್ಟು ಕ್ರಿಸ್ಪಿಯಾಗಿ ಮಾಡ್ಕೋಬೋದಂದರೆ ನೋಡಿ, ಮುಟ್ಟಿದ ತಕ್ಷಣ ಪುಡಿ ಪುಡಿ ಆಗಿಬಿಡುತ್ತೆ. ಅಷ್ಟು ಕ್ರಿಸ್ಪಿಯಾಗಿರೋ ಅಂತಹ ಸೇವ್ನ ಮನೇಲೇ ಮಾಡ್ಕೊಳ್ಳೋಣ. ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋ ಅಂತಹ ರೆಸಿಪೀಸ್ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ವಿಡಿಯೋಸ್ನ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಸೊ ಬನ್ನಿ ಪಟಾಪಟ್ ಅಂತ ಕ್ರಿಸ್ಪಿ ಆಗಿರೋ ಅಂತಹ ಸೇವ್ ಅಥವಾ ಓಂ ಪುಡಿಯನ್ನು ಮನೇಲೇ ಮಾಡ್ಕೊಳ್ಳೋಣ.
ಎಲ್ಲ ರೀತಿಯ ಚಾಟ್ಗಳಿಗೆ ಬೇಕೇ ಬೇಕಾಗಿರುವಂತಹ ಸೂಪರ್ ಆಗಿರುವಂತಹ ಸೇವ್ ಅಥವಾ ಓಂ ಪುಡಿನ ಈಗ ಮಾಡ್ಕೊಳ್ಳೋದಕ್ಕೆ ನೋಡಿ, ಇದು ಒಂದು ಕಾಲು ಲೀಟ್ರ್ ಮಗ್. ಈ ಮಗ್ಗಲ್ಲಿ ಒಂದು ಫುಲ್ ಮಗ್ಗಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಫುಲ್ ಮಗ್ಗು ಕಡಲೆ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಸ್ಪೂನಲ್ಲಿ, ನಾರ್ಮಲ್ ಸ್ಪೂನ್ ಊಟಕ್ಕೆ ಯೂಸ್ ಮಾಡ್ತೀವಲ್ಲ, ಎರಡೇ ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ತೀನಿ. ಒಂದು ಸ್ಪೂನ್ ಹಾಕಿದ್ದೀನಿ, ಇನ್ನೊಂದು ಸ್ಪೂನ್ ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ತೀನಿ. ಅಂದರೆ ಒಂದು ಕಾಲು ಲೀಟ್ರಷ್ಟು, ಅಂದರೆ ಒಂದು ಕಾಲು ಕೆ ಜಿ ಅಂದ್ಕೊಳ್ಳಿ, ಕಾಲು ಕೆ ಜಿಯಷ್ಟು ಒಂದು ಕಡಲೆ ಹಿಟ್ಟಿಗೆ ಒಂದು ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು ಸೇರಿಸ್ಕೊಳ್ತೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತೀನಿ. ತುಂಬ ಉಪ್ಪು ಬೇಡ, ಸ್ವಲ್ಪ ಸಾಕು. ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ತೀನಿ. ಮೊದಲಿಗೆ ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ಉಪ್ಪು. ನೋಡಿ, ಎಷ್ಟು ಮೂರೇ ಒಂದು ವಸ್ತುಗಳನ್ನ ಬಳಸ್ಕೊಂಡು ಆಲ್ಮೋಸ್ಟ್ ಆಲ್ ನಾವೇನೇ ಬಹಳಷ್ಟು ಐಟಮ್ಸ್ನ ಮನೇಲೇ ಮಾಡ್ಬೋದು ತುಂಬ ಸುಲಭವಾಗಿ. ಮನೇಲಿ ಹೇಗಿದ್ರೂ ಚಕ್ಲಿ ಹೊರಳಿರುತ್ತೆ, ಅದರಲ್ಲಿ ವೆರೈಟಿ ವೆರೈಟಿ ಆಗಿರುವಂತಹ ಬಿಲ್ಲೆಗಳಿರುತ್ತೆ. ಮಿಕ್ಸ್ಚರ್ ಕೂಡ ನಾವು ಮನೇಲೇ ಮಾಡ್ಕೋಬಹುದು. ನೀಟಾಗಿ ಎಲ್ಲನೂ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಡಿದ ನಂತರ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಕಾಯಿಸಿರುವಂತಹ ಎಣ್ಣೆ ಸೇರಿಸ್ತಾ ಇದ್ದೀನಿ. ಯಾಕೆ ಕಾದಿರೋ ಎಣ್ಣೆ ಹಾಕಬೇಕಂದ್ರೆ, ಯಾವುದೇ ಒಂದು ಫ್ರೈ ಮಾಡುವಂಥ ಐಟಮ್ಸ್ ಆದರೂ ಕಾದಿರೋ ಎಣ್ಣೆ ಸೇರಿಸಿದಾಗ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಾಗುತ್ತೆ. ಇದನ್ನು ಸಹ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲು ಬಿಸಿ ಎಣ್ಣೆ ಅಲ್ವಾ, ಮೊದಲು ಒಂದು ಸ್ವಲ್ಪ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಆನಂತರ ನೀಟಾಗಿ ಕೈಯಲ್ಲಿ ಯಾವುದೇ ರೀತಿ ಲಂಪ್ಸ್ ಅಂದರೆ ಒಂಥರ ಗಡ್ಡೆ ಗಡ್ಡೆ ಥರ ಇಲ್ಲದೆ ಇರೋ ಹಾಗೆ ನೀಟಾಗಿ ಕೈನಲ್ಲಿ ಈಗ ನೀಟಾಗಿ ಮಾಡ್ಕೊಳ್ಳೋಣ. ಕೈನಿಂದ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಈಗ ಇದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಬೇಕು. ನೀರನ್ನ ಸ್ವಲ್ಪ ಚುಮ್ಕಿಸ್ಕೊಳ್ಳೋ ಥರ ಮಾಡ್ಕೊಳ್ತಾ ನಿಧಾನಕ್ಕೆ ಇದನ್ನು ಚಕ್ಲಿ ಹಿಟ್ಟು ಕಲಿಸ್ತೀವಲ್ವ, ಆ ಹದಕ್ಕೆ ನೀಟಾಗಿ ಕಲಿಸ್ಕೋಬೇಕು.
ನೋಡಿ, ಈಗ ಸೇವ್ ಮಾಡೋ ಅಂಥ ಹಿಟ್ಟು ರೆಡಿಯಾಗಿದೆ. ನಾರ್ಮಲ್ ಚಕ್ಲಿ ಹಿಟ್ಟಿನ ಅದಕ್ಕೆ ಅದು ಇವಾಗ ರೆಡಿಯಾಗಿದೆ. ಹೆಚ್ಚೇನು ಅವಶ್ಯಕತೆ ಇಲ್ಲ, ಒಂದು ಐದು ನಿಮಿಷ ಸ್ವಲ್ಪ ನೆನ್ಕೊಳ್ಳಿ, ಆನಂತರ ನಾವು ಸೇವ್ ಮಾಡ್ಕೊಳ್ಳೋಣ. ಚಕ್ಲಿ ಹೊರಳಲ್ಲಿ ಒಂದೇ ರೀತಿಯಾಗಿರುವಂಥ ನಾಲ್ಕು ಬಿಲ್ಲೆ ಇರುತ್ತೆ. ಅಂದರೆ ಇದೆಲ್ಲನೂ ಸೇವ್ ಮಾಡೋದಕ್ಕೆ ಯೂಸ್ ಮಾಡುವಂಥದ್ದು. ಬಟ್ ಆ ಹೋಲ್ಸ್ ನೋಡಿ ಸ್ವಲ್ಪ ದಪ್ಪ ದಪ್ಪ ಇರುತ್ತೆ. ನಾವು ಇವಾಗ ಮಾಡ್ತಾ ಇರೋಂಥ ಸೇವು ಚಾಟ್ಸಿಗೆ ಯೂಸ್ ಮಾಡುವಂಥದ್ದು. ಈ ಪಾನಿಪುರಿ, ಮಸಾಲೆ ಪುರಿಯಲ್ಲೆಲ್ಲ ಹಾಕೊಡ್ತಾರಲ್ವ, ಅದಕ್ಕೆ ತುಂಬ ಚಿಕ್ಕದಾಗಿರೋ ಸಣ್ಣ ಹೋಲ್ಸ್ ಇದೆ ನೋಡಿ, ತುಂಬ ಚಿಕ್ಕ ಚಿಕ್ಕದಾಗಿದೆ. ಇದನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಇದೆಲ್ಲ ಏನಂದರೆ ಮಿಕ್ಸ್ಚರ್ ಏನಾದರೂ ಮಾಡಬೇಕಾದ್ರೆ ಸ್ವಲ್ಪ ದಪ್ಪ ದಪ್ಪಗಿರೋ ಅಂತಹ ಸೇವ್ ಸಿಗುತ್ತಲ್ವಾ, ಅದಕ್ಕೆ ಯೂಸ್ ಮಾಡುವಂಥ ಹೊರಳು. ಸೊ ಇವಾಗ ನಾವು ಸೆಲೆಕ್ಟ್ ಮಾಡ್ಕೊಳ್ತಾ ಇರೋವಂಥದ್ದು ಇದು ತುಂಬ ಚಿಕ್ಕದಾಗಿರೋ ಅಂಥದ್ದು. ಫೈವ್ ಮಿನಿಟ್ಸ್ ಆಗಿದೆ. ಈಗ ನಾವು ಸೇವ್ ಮಾಡ್ಕೊಳ್ಳೋಣ. ಅದಕ್ಕೆ ಮೊದಲು ನಾರ್ಮಲ್ ಚಕ್ಲಿ ಹೊರಳಿರುತ್ತೆ ನೋಡಿ, ನಾವು ಸೇವ್ ಮಾಡ್ಕೊಳ್ತೀವಲ್ಲ, ಆವಾಗಲೇ ತೋರಿಸಿದ್ನಲ್ವ ಬಿಲ್ಲೆ, ಆ ಬಿಲ್ಲೆ ಹಾಕೊಂಡ್ಮೇಲೆ ಒಳಭಾಗದಲ್ಲೆಲ್ಲ ಸ್ವಲ್ಪ ಎಣ್ಣೆ ಹಚ್ಕೋಬೇಕು. ನೀಟಾಗಿ ಜಾರ್ದಂಗೆ ಬಂದ್ಬಿಡುತ್ತೆ ಸೇವು. ಚಕ್ಲಿ ಹೊರಳು ಎಷ್ಟು ಹಿಟ್ಟು ಹಿಡ್ಸುತ್ತೆ ಗೊತ್ತಾಗುತ್ತಲ್ವ, ಆ ಸೈಜ್ ನೋಡಿಕೊಂಡು ನೀಟಾಗಿ ಅದನ್ನು ಅದರಲ್ಲಿ ಫಿಲ್ ಮಾಡ್ಕೊಂಡು ಕಾದಿರೋ ಅಂಥ ಎಣ್ಣೆಗೆ ನೋಡಿ ಈ ಥರ ಡೈರೆಕ್ಟಾಗೇ ನೀವು ಸೇವ್ನ ಹಾಗೇನೆ ಅಲ್ಲೇ ಪ್ರೆಸ್ ಮಾಡ್ಕೋಬೋದು. ಬೇಗನೆ ಆಗ್ಬಿಡುತ್ತೆ, ತೆಳ್ಳಕ್ಕಿರುತ್ತಲ್ವ ಹಿಟ್ಟು, ಅಷ್ಟೊಂದು ಟೈಮ್ ತಗೊಳ್ಳೋದಿಲ್ಲ. ಎರಡು ಕಡೆನೂ ಸ್ವಲ್ಪ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಫಟಾಫಟ್ ಅಂತ ಮಾಡ್ಕೊಳ್ಳೋ ಅಂಥ ಸೇವ್ ರೆಡಿನೇ ಆಗುತ್ತೆ.
ನೋಡಿ ಫ್ರೆಂಡ್ಸ್, ಫೈನಲಿ ಬರೀ ಒಂದೇ ಒಂದು ಪಾವು ಕಡಲೆ ಹಿಟ್ಟಿಂದ ಒಂದು ತಟ್ಟೆ ತುಂಬ ಸೇವ್ ಆಗಿದೆ. ಕ್ರಿಸ್ಪಿ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿದೆ. ನೀವು ಸಹ ಒಂದ್ಸಲ ಸೇವ್ನ ಮನೇಲೇ ಮಾಡ್ಕೊಳ್ಳಿ, ಅದರಲ್ಲಿ ಏನು ಬೇಕೋ ಆ ಚಾಟ್ನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.